ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತೆಯರು ಮಾತೆಯರಿಗೆ ಒಂದು ವಿಶೇಷವಾದ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರಿಗೆ ನಿವೃತ್ತಿಯ ನಂತರ ಪಿಂಚಣಿ ಹಾಗೂ ಗ್ರಾಚ್ಯುಟಿ ಸಿಗುವ ಬಗ್ಗೆ ಹಾಗೂ ಗೌರವಧನ ಹೆಚ್ಚಳದ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಹಾಜರಾಗಿದ್ದೇನೆ. ಈ ದಿನ ಅಂಗನವಾಡಿ ನೌಕರರು ಪಿಂಚಣಿ ಗ್ರಾಚ್ಯುಟಿಯನ್ನು ಹೇಗೆ ಪಡ್ಕೊಳ್ಬೋದು, ಪಿಂಚಣಿ ಲೆಕ್ಕಾಚಾರ ಹೇಗೆ, ನಿಮಗೆಲ್ಲರಿಗೂ ಎಷ್ಟು ಗ್ರಾಚ್ಯುಟಿ ಸೌಲಭ್ಯಗಳು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿ ತಮ್ಮೆಲ್ಲರ ಜೀವನಕ್ಕೆ ಅತ್ಯಂತ ಅವಶ್ಯಕ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನಮಗೆ ಬೆಂಬಲ ಸೂಚಕವಾಗಿ ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ. ಸ್ನೇಹಿತರೆ, ದೇಶಾದ್ಯಂತ ಒಂದು ಕೋಟಿಗೂ ಹೆಚ್ಚು ಜನ ಇರುವಂಥ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತೆಯರು ಕರ್ನಾಟಕದಲ್ಲಿ ಸುಮಾರು ಐವತ್ತೈದರಿಂದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರಿಗೆ ಸಾಮಾಜಿಕ ಭದ್ರತೆಗಳು ಯಾವುದೂ ಇಲ್ಲ. ಕೇವಲ ಕಾರ್ಮಿಕರಿಗೆ ಸಿಗುವಂಥ ಕನಿಷ್ಠ ಕೂಲಿ ಕೂಡ ಅಂಗನವಾಡಿ ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ. ಇ ಪಿ ಎಫ್ ಒ ಸಿಗಲ್ಲ, ಇ ಪಿ ಎಫ್ ಒ ಪೆನ್ಷನ್ಗಳು ಕೂಡ ಸಿಗಲ್ಲ. ಅಂಗನವಾಡಿ ಕಾರ್ಯಕರ್ತರು ರಿಟೈರ್ಡ್ ಆದ ನಂತರ ಏನು ಮಾಡಬೇಕು, ರಿಟೈರ್ಡ್ ಆದ್ರ ಮೇಲೆ ಅವರಿಗೆ ಯಾವ್ಯಾವ ಸೌಲಭ್ಯಗಳು ಸಿಗಬೇಕು, ಇದ್ರ ಬಗ್ಗೆ ಜಿಜ್ಞಾಸೆಗಳು ಕಾಡ್ತಾ ಇದೆ. ಸರ್ಕಾರದ ಎಲ್ಲ ಕಾರ್ಯಗಳನ್ನು ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆದರೆ ಅಂಗನವಾಡಿ ಕಾರ್ಯಕರ್ತರೆಲ್ಲರಿಗೂ ಗ್ರಾಚ್ಯುಟಿ ಸೌಲಭ್ಯವನ್ನು ಇದುವರೆಗೆ ಸರ್ಕಾರ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ಗಳು ಕೂಡ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಆದೇಶವನ್ನು ಮಾಡಿದರೂ ಕೂಡ, ಎರಡು ಸಾವಿರದ ಹನ್ನೊಂದರಿಂದ ಗ್ರಾಚ್ಯುಟಿ ಕೊಡಬೇಕು ಅಂತ ಆದೇಶ ಇದ್ದರೂ ಕೂಡ ಇದುವರೆಗೆ ರಾಜ್ಯ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರವಾಗಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಿಲ್ಲ. ಈ ಗ್ರಾಚ್ಯುಟಿ ಅಂದರೆ ಏನು, ಈ ಗ್ರಾಚ್ಯುಟಿ ಕೊಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಮಾಡಿರೋ ಹಿನ್ನೆಲೆ ಏನು ಅಂತ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ಸುಮಾರು ಎರಡು ಸಾವಿರದ ಎಂಟರಲ್ಲಿ ಎಂಬತ್ತನೇ ಇಸ್ವಿಯಲ್ಲಿ ಅಪಾಯಿಂಟ್ ಆದಂಥ ಅಂಗನವಾಡಿ ಕಾರ್ಯಕರ್ತರು ರಿಟೈರ್ಡ್ ಆಗಿರ್ತಾರೆ ಗುಜರಾತ್ನಲ್ಲಿ. ಗುಜರಾತ್ನಲ್ಲಿ ರಿಟೈರ್ಡ್ ಆಗದಂತಹ ಅಂಗನವಾಡಿ ತಾಯಿಯಂದಿರು ಒಂದು ಆರು ಜನ ಸೇರ್ಕೊಂಡು ನಮಗೂ ಕೂಡ ಗ್ರಾಚ್ಯುಟಿಯನ್ನು ಕೊಡಬೇಕು ಅಂತ ಹೇಳಿ ಕಮಿಷನರಿಗೆ ಕಮ್ ಒಂದು ಮನವಿಯನ್ನು ಕೊಡ್ತಾರೆ. ಕಮಿಷನರು ಹಾಗೂ ಲೇಬರ್ ಆಫೀಸರ್ಗಳಿಗೆ ಮನವಿಯನ್ನು ಕೊಡ್ತಾರೆ. ಆ ಮನವಿಯನ್ನು ಪರಿಗಣಿಸೋದಿಲ್ಲ. ಈ ಮನವಿಯನ್ನು ಪರಿಗಣಿಸದೇ ಇದ್ದಾಗ ಈ ತಾಯಂದಿರು ಗುಜರಾತ್ ಹೈಕೋರ್ಟ್ನಲ್ಲಿ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ನಮಗೂ ಕೂಡ ಗ್ರಾಜ್ಯುಟಿ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಸ್ತಾರೆ. ಈ ಮನವಿಯನ್ನು ಪರಿಗಣಿಸಿದಂಥ ಕೋರ್ಟ್ ಗ್ರಾಜ್ಯುಟಿ ಹೋರಾಟಗಳು ಹೇಗಿತ್ತು ಎನ್ನೋದ್ರ ಬಗ್ಗೆ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ, ಅದನ್ನು ದಯವಿಟ್ಟು ಪ್ರತಿಯೊಬ್ಬರು ನೋಡಿ. ಈಗ ಗ್ರಾಜ್ಯುಟಿಯನ್ನು ಪಡ್ಕೊಳ್ಳೋಕ್ಕೆ ಅಂಗನವಾಡಿ ಕಾರ್ಯಕರ್ತರು ಗ್ರಾಜ್ಯುಟಿಯನ್ನು ಯಾವ ರೀತಿ ಪಡ್ಕೊಬೇಕು, ಗ್ರಾಜ್ಯುಟಿ ಲೆಕ್ಕಾಚಾರವನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ನೀವು ರಿಟೈರ್ಡ್ ಆದ ನಂತರ, ಅರವತ್ತು ವರ್ಷ ಆಗಿ ರಿಟೈರ್ಡ್ ಆದ ನಂತರ ಇಲ್ಲಿ ಕೆಲವೊಂದು ಫಾರಮ್ಗಳನ್ನು ಕೊಟ್ಟಿದ್ದೀನಿ. ಆ ಫಾರಮ್ಗಳನ್ನು ನಿಮಗೆ C P D C D P O ಆಫೀಸ್ಗಳಲ್ಲಿ ಸಿಗತ್ತೆ, ನಿಮ್ಮ ಕಾರ್ಮಿಕ ಸಂಘಟನೆ ಆಫೀಸ್ಗಳಲ್ಲೂ ಸಿಗತ್ತೆ. ಇವುಗಳನ್ನು ಭರ್ತಿ ಮಾಡಿ ನಾಲ್ಕು ಫಾರಮ್ಗಳನ್ನು ಮಾಡಿ, ಒಂದು C D P O office, ಒಂದು ಕಮಿಷನರು, ಒಂದು ಯಾರು ಕಾರ್ಮಿಕ ಅಧಿಕಾರಿಗಳಿಗೆ, ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಕೊಟ್ಟು ಅದನ್ನು ರಿಸೀವ್ ಹಾಕ್ಸ್ಕೊಂಡು ಆ ಕಾಪಿಗಳನ್ನು ನೀವು ಇಟ್ಕೊಳ್ಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಸಿಗಬೇಕು ಅಂದರೆ ಅದನ್ನು ಇಟ್ಕೊಬೇಕಾಗತ್ತೆ. ಈ ಅರ್ಜಿಗಳಲ್ಲಿ ಯಾವ್ಯಾವ ಅಂಶಗಳನ್ನು ಸೇರಿಸ್ಬೇಕು ಅಂದರೆ, ನೀವು ರಿಟೈರ್ಡ್ ಆದಂಥ ಸಮಯದಲ್ಲಿ ಪಡೆದುಕೊಂಡಂಥ ಕೊನೆಯ ತಿಂಗಳ ಸಂಬಳ, ನಿಮ್ಮ ನೇಮಕಾತಿ ಪತ್ರ ಪ್ರತಿಯೊಂದನ್ನು ಹಾಕಿ, ಎರಡು ಫೋಟೋಗಳನ್ನು ಹಾಕಿ ನೀವು ಈ ಅರ್ಜಿಯನ್ನು ರಿಟೈರ್ಡ್ ಆದಂಥವ್ರು ನೀವು ನಾಲ್ಕು ಕಡೆ ಕೊಟ್ಟು ಎಂಡಾಸ್ಮೆಂಟನ್ನು ನೀವು ಇಟ್ಕೊಬೇಕು. ಈಗ ಗ್ರಾಜ್ಯುಟಿಯನ್ನು ಯಾವ ರೀತಿ ಲೆಕ್ಕಾಚಾರವನ್ನು ಮಾಡ್ತಾರೆ, ಹೆಚ್ಚು ಗ್ರಾಜ್ಯುಟಿಯನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ನಾವು ಇಲ್ಲಿ ನೋಡೋದಾದರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಸಿಗತ್ತೆ. ಅದನ್ನು ಇಪ್ಪತ್ತಾರು ದಿನಕ್ಕೆ ಲೆಕ್ಕ ಹಾಕಬೇಕು. ಒಂದು ದಿನಕ್ಕೆ ಹನ್ನೊಂದು ಸಾವಿರದ ಐನೂರು ಡಿವೈಡೆಡ್ ಬೈ ಇಪ್ಪತ್ತಾರು ಅಂತ ಹೇಳಿದ್ರೆ ನಾನ್ನೂರ ನಲವತ್ತ ಎರಡು ರೂಪಾಯಿ ಮೂವತ್ತು ಪೈಸೆ ಆಗತ್ತೆ. ಅದನ್ನು ಹದಿನೈದು ದಿನಕ್ಕೆ ಗುಣಿಸಿದಾಗ ಆರು ಸಾವಿರದ ಆರುನೂರ ಮೂವತ್ತ್ನಾಲ್ಕು ರೂಪಾಯಿ ನಿಮಗೆ ಸಿಗತ್ತೆ. ಈ ಆರು ಸಾವಿರದ ಆರುನೂರ ಮೂವತ್ತ್ನಾಲ್ಕು ರೂಪಾಯಿಗಳನ್ನು ಒಬ್ಬ ಅಂಗನವಾಡಿ ಕಾರ್ಯಕರ್ತರು ಒಂದು ಮೂವತ್ತು ವರ್ಷ ಸರ್ವಿಸನ್ನು ಮಾಡಿದ್ದಾರೆ ಅಂತ ಒಂದು ಆಧಾರವಾಗಿ ಇಟ್ಕೊಂಡ್ರೆ, ಈ ಮೂವತ್ತು ವರ್ಷದ ಸರ್ವಿಸನ್ನು ಅದರಲ್ಲಿ ಗುಣಿಸಿದ್ರಾಯ್ತು. ಆರು ಸಾವಿರದ ಆರುನೂರ ಮೂವತ್ತ ಆರು ಇಂಟು ಮೂವತ್ತು, ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇಪ್ಪತ್ತು ರೂಪಾಯಿ ನಿಮ್ಮ ಗ್ರ್ಯಾಜುಟಿ ಹಣ ಸಿಗತ್ತೆ. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಈಗ ಒಂದು ಸಾವಿರ ರೂಪಾಯಿ ಹೆಚ್ಚಳ ಆಗಿದೆ. ಅದಕ್ಕೆ ನಾವು ಲೆಕ್ಕ ಹಾಕೋದಾದರೆ, ಇಪ್ಪತ್ತಾರು ದಿನಕ್ಕೆ ಲೆಕ್ಕ ಹಾಕೋದಾದರೆ ಸ್ನೇಹಿತರೆ, ಇಲ್ಲೊಂದು ತಪ್ಪಾಗಿದೆ, ಅದನ್ನು ಹನ್ನೆರಡು ಸಾವಿರದ ಐನೂರು ಅಂದ್ಕೊಳ್ಳಿ. ನಾಲ್ಕು ಸ ಎಷ್ಟು ನಾನ್ನೂರ ಎಂಬತ್ತು ಪಾಯಿಂಟ್ ಎಪ್ಪತ್ತಾರು ರೂಪಾಯಿ ಆಗುತ್ತೆ. ಅದನ್ನು ಹದಿನೈದು ದಿನಕ್ಕೆ ಗುಣಿಸಿದಾಗ ಏಳು ಸಾವಿರದ ಇನ್ನೂರ ಹನ್ನೊಂದು ರೂಪಾಯಿ ಆಗತ್ತೆ. ಅದನ್ನು ಮೂವತ್ತು ವರ್ಷಗಳ ಸೇವೆ ಸಲ್ಲಿಸಿದರೆ ಅದನ್ನು ಗುಣಿಸಿದಾಗ ಎರಡು ಲಕ್ಷದ ಹದಿನಾರು ಸಾವಿರದ ಮುನ್ನೂರ ನಲವತ್ತ ಎರಡು ರೂಪಾಯಿ ನಿಮ್ಮ ಗ್ರಾಜ್ಯುಟಿ ಸಿಗತ್ತೆ. ಈ ರೀತಿಯಾಗಿ ನೀವು ಗ್ರಾಜ್ಯುಟಿಯನ್ನು ಲೆಕ್ಕಾಚಾರವನ್ನು ಮಾಡಬೇಕು. ಅದು ಮೂವತ್ತು ವರ್ಷ ಸರ್ವಿಸ್ ಸಲ್ಲಿಸಿದವರಿಗೆ ಅಷ್ಟು ಸಿಗತ್ತೆ. ಇದನ್ನು ಗ್ರಾಜ್ಯುಟಿ ಲೆಕ್ಕಾಚಾರ ಮಾಡಿ ನೀವು ಸಲ್ಲಿಸುವಂಥ ಅರ್ಜಿಯ ಜೊತೆಯಲ್ಲಿ ಇದನ್ನು ಕೂಡ ನೀವು ಸಲ್ಲಿಕೆ ಮಾಡಬೇಕು. ನೀವು ಕೊನೆ ತಿಂಗಳು ತಗೊಂಡಿರೋಂಥ ಸಂಬಳವನ್ನು ಲೆಕ್ಕ ಹಾಕಿ. ಅದೇ ರೀತಿ ಅಂಗನವಾಡಿ ಸಹಾಯಕಿಯರಿಗೆ ಎಷ್ಟು ಸಿಗತ್ತೆ? ಇನ್ನೂರೈವತ್ತು ರೂಪಾಯಿ ಪರ್ ಡೇ ಅಂದ್ಕೊಂಡ್ರೆ ಇನ್ನೂರೈವತ್ತು ಇಂಟು ಹದಿನೈದು ಮೂರು ಸಾವಿರದ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಮೂರು ಸಾವಿರದ ಏಳುನೂರ ಐವತ್ತು ರೂಪಾಯಿಗಳನ್ನು ನೀವು ಈ ಇನ್ನೂರೈವತ್ತು ರೂಪಾಯಿಗಳನ್ನು ಹದಿನೈದು ದಿನಗಳಿಂದ ಗುಣಿಸಿದಾಗ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಬರುತ್ತೆ. ಈ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿನ ಮೂವತ್ತು ವರ್ಷ ಸರ್ವಿಸಲ್ಲಿ ನೀವು ಗುಣಿಸಿದಾಗ ನಿಮಗೆ ಒಂದು ಲಕ್ಷದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಗ್ರಾಜ್ಯುಟಿ ಅಂಗನವಾಡಿ ಸಹಾಯಕಿಯರಿಗೆ ಸಿಗತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಸಂಪೂರ್ಣವಾಗಿ ನೀವು ಲೆಕ್ಕಾಚಾರ ಮಾಡಿ ಇದನ್ನು ಫಾರಮ್ನಲ್ಲಿ ನೀವು ಫಿಲಪ್ ಮಾಡಿದಾಗ ನಿಮ್ಮ ಗ್ರಾಜ್ಯುಟಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಮಾನ್ಯ ಸುಪ್ರೀಂ ಕೋರ್ಟು ಹಾಗೂ ಹೈಕೋರ್ಟ್ಗಳು ಆದೇಶವನ್ನು ನೀಡಿದರೂ ಕೂಡ ಎರಡು ಸಾವಿರದ ಹನ್ನೊಂದರಿಂದ ರಿಟೈರ್ಡ್ ಆದಂಥ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಗ್ರಾಜ್ಯುಟಿಯನ್ನು ಕೊಡಬೇಕು ಅಂತ ಹೇಳಿ ಹೇಳಿದರೂ ಕೂಡ ರಾಜ್ಯ ಸರ್ಕಾರ, ಹಿಂದಿನ ಶ್ರೀ ಬಸವರಾಜ ಬೊಮ್ಮಾಯಿರವರಿದ್ದಂಥ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ರಿಟೈರ್ಡ್ ಆದವರಿಗೆ ಮಾತ್ರ ಗ್ರಾಜ್ಯುಟಿ ಕೊಡ್ತೀವಿ ಅಂತ ಹೇಳಿರೋದು ಒಂದು ಅಕ್ಷಮ್ಯ. ದಯವಿಟ್ಟು ಪ್ರತಿಯೊಬ್ಬರಿಗೂ ಗ್ರಾಜ್ಯುಟಿಯನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಸರ್ಕಾರ ಮಾಡಬೇಕು. ಈ ಬಗ್ಗೆ ಗಮನವನ್ನು ಹರಿಸಬೇಕು. ಅಂಗನವಾಡಿ ಕಾರ್ಯಕರ್ತರು ಹೇಗಾಗಿದ್ದಾರೆ ಅಂದರೆ ಅಂತರ್ಪಿಚಾಚಿಗಳು. ಇತ್ಲಾಗೆ ಇ ಪಿ ಎಫ್ ಒ ಸೌಲಭ್ಯಗಳು ಸಿಗ್ತಾ ಇಲ್ಲ, ಇತ್ಲಾಗೆ ಗೌರ್ಮೆಂಟ್ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ಗುಜರಾತ್ ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪನ್ನು ಪರಿಗಣಿಸಿ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ಅಂಗನವಾಡಿ ನೌಕರರನ್ನ ಸಹ ಕಾರ್ಯಕರ್ತರನ್ನ ಸಿ ದರ್ಜೆ ನೌಕರರನ್ನ ಮಾಡಿ ಅವರಿಗೆ ಬೇಸಿಕ್ಕು ಮೂವತ್ತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಹಾಗೂ ಅಂಗನವಾಡಿ ಸಹಾಯಕರನ್ನ ಡಿ ದರ್ಜೆ ನೌಕರರಾಗಿ ಪರಿಗಣಿಸಿ ಅವರಿಗೆ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಬೇಸಿಕ್ಕನ್ನು ಫಿಕ್ಸ್ ಮಾಡಿ ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ಅಂಗನವಾಡಿ ನೌಕರರನ್ನ ಅನುಕಂಪದಿಂದ ನೋಡಿ ಅವರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು. ಬೇಸಿಗೆ ರಜೆಯನ್ನು ಹದಿನೈದು ದಿನದಿಂದ ಮೂವತ್ತು ದಿನಕ್ಕೆ ಏರಿಕೆ ಮಾಡಬೇಕು. ವೈದ್ಯಕೀಯ ರಜೆಗಳು ವೈ ಕಾಯಿಲೆ ಬಿದ್ದಾಗ ವೈದ್ಯಕೀಯ ರಜೆ ಜೊತೆ ಸಂಬಳ ಕೊಡುವಂಥ ವ್ಯವಸ್ಥೆಗಳನ್ನು ಕೂಡ ರಾಜ್ಯ ಸರ್ಕಾರ ಅಂಗನವಾಡಿ ಕಾರ್ಯಕರ್ತರಿಗೆ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ ನಿಶ್ಚಿತ ಪಿಂಚಣಿ ಯೋಜನೆಗಳನ್ನು ಜಾರಿ ಮಾಡಿ ಅವರನ್ನು ಕೂಡ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ಅಂಗನವಾಡಿಗಳನ್ನು ಪೂರ್ವ ಪ್ರಾಥಮಿಕ ಶಾಲೆ L K G U K ಜಿಗಳನ್ನಾಗಿ ಪರಿಗಣಿಸಿ ಅಲ್ಲಿ ಇವರನ್ನು ಟೀಚರ್ ಆಗಿ ನೇಮಕ ಮಾಡಿ ಅವರಿಗೂ ಕೂಡ ಗೌರವ ಕೊಡುವಂಥ ಕೆಲಸವನ್ನು ಮಾಡಬೇಕು. ಅಂಗನವಾಡಿ ನೌಕರರು ಸರ್ಕಾರಿ ನೌಕರರಾಗುವ ಕಾನೂನು ಹೋರಾಟದಲ್ಲಿ ನಿಮ್ಮ ಜೊತೆ ಯಾವತ್ತೂ ನಾವು ಇರ್ತೀವಿ. ನಿಮಗೆ ಬೇಕು ಕಾನೂನಿನ ಸಲಹೆಗಳನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ದಯವಿಟ್ಟು ಈ ಬಗ್ಗೆ ನಿಮಗೆ ಈ ಮಾಹಿತಿಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.